ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು.
ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಹಣಕಾಸು ಸಚಿವರು, ಕೇಂದ್ರ ಸರ್ಕಾರದ ಹದಿಮೂರನೇ ಬಜೆಟನ್ನು ಮಂಡಿಸಿದ್ದಾರೆ. ಈ ಬಜೆಟ್ಟು ಬಹಳ ನಿರಾಶಾದಾಯಕವಾದಂಥ, ದೂರದೃಷ್ಟಿ ಇಲ್ಲದ, ಬರೀ ಹೇಳಿಕೆಗಳಿಂದ ಕೂಡಿರ್ತಕ್ಕಂಥ ಆಯವ್ಯಯ. ಈ ಆಯವ್ಯಯದಲ್ಲಿ ಬಜೆಟ್ ಗಾತ್ರ ಕಳೆದ ವರ್ಷ ಅಂದರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು
ಇಪ್ಪತ್ತೈದು ಇಪ್ಪತ್ತಾರು
ಇಪ್ಪತ್ತೈದು ಇಪ್ಪತ್ತಾರು
ಮೈಕ್
ಮೈಕ್ ಇರಲಿ, ಮೈಕ್ ಕೊಡ್ತೀನಿ, ಹಿಡ್ಕೊಂತೀನಿ.
ಹಾಂ
ಯಾರೊಬ್ರು ಮೈಕ್ ಹಿಡ್ಕೊಂತೀನಿ.
ಮೈಕ್ ಇರಲಿ.
ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬಜೆಟ್ ಗಾತ್ರ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಇತ್ತು. ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಇತ್ತು. ಅದು ಪರಿಷ್ಕೃತ ಅಂದಾಜು, ರಿವೈಸ್ಡ್ ಬಜೆಟ್ ಗಾತ್ರ ನಲವತ್ತೊಂಬತ್ತು ಸಾವಿರದ ಅರವತ್ತ್ನಾಲ್ಕು ಅಲ್ಲ ನಲವತ್ತೊಂಬತ್ತು ಲಕ್ಷದ ಸಾರಿ ನಲವತ್ತೊಂಬತ್ತು ಲಕ್ಷದ ಅರವತ್ತು ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ. ಅಂದರೆ ಒಂದು ಕೋಟಿಯಷ್ಟು ಕಡಿಮೆ ಆಯಿತು ಬಜೆಟ್ನಲ್ಲಿ ಹೇಳಿದಂಥ ಗಾತ್ರ. ಆಮೇಲೆ ರಿವೈಸ್ಡ್ ಎಸ್ಟಿಮೇಟ್ ಮಾಡಿರ್ತಕ್ಕಂಥದ್ದು ಗಾತ್ರ
ಒಂದು ಸಾವಿರ ಕೋಟಿ
ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ಕಡಿಮೆ ಆಯಿತು.
ಸಾವಿರ ಕೋಟಿ.
ಹ್ಞೂ
ಲಕ್ಷ ಒಂದು ಲಕ್ಷ ಕೋಟಿ ಕಮ್ಮಿ ಆಗಿದೆ ಸರ್.
ಒಂದು ಲಕ್ಷ.
ಒಂದು ಲಕ್ಷ ಕೋಟಿ, ಒಂದು ಲಕ್ಷ. ಅಲ್ಲಲ್ಲ, ಹೋದ ಸರಿನೇ
ಹೋದ ಸಾರಿ ಐವತ್ತು ಲಕ್ಷ ಅರವತ್ತೈದು ಸಾವಿರ ಇತ್ತು.
ಐವತ್ತು ಲಕ್ಷ ಘೋಷಣೆ.
ಈ ಅದು ರಿವೈಸ್ಡ್ ಎಸ್ಟಿಮೇಟ್ನಲ್ಲಿ ನಲವತ್ತೊಂಬತ್ತು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು, ಅಂದರೆ
ಪರಿಷ್ಕೃತ
ಒಂದು ಲಕ್ಷ ಕೋಟಿ ಕಮ್ಮಿ ಆಗಿದೆ.
ಒನ್ ಲ್ಯಾಕ್
ಸುಮಾರು ಒಂದು ಲಕ್ಷ ಕೋಟಿಯಷ್ಟು ಕಡಿಮೆ ಆಯಿತು ಪರಿಷ್ಕೃತ ಅಂದಾಜಿಗೂ.
ಇನ್ಕ್ರಿಮೆಂಟ್.
ಈ ಈ ವರ್ಷ ಎಷ್ಟು ಮಾಡಿದೆ?
ಈ ವರ್ಷ ಐವತ್ತ್ಮೂರು ಲಕ್ಷದ
ನಲವತ್ತೇಳು ಸಾವಿರ.
ನಲವತ್ತೇಳು ಸಾವಿರದ ಮುನ್ನೂರ ಹದಿನೈದು ಕೋಟಿ ಗಾತ್ರ, ಅಂದರೆ ಸುಮಾರು ಮೂರು ಲಕ್ಷ ಕೋಟಿ ಹೆಚ್ಚಾಗಿದೆ ಗಾತ್ರದಲ್ಲಿ. ಸೈಜ್, ಬಜೆಟ್ ಸೈಜ್, ಇಂಗ್ಲೀಷ್ನಲ್ಲಿ ಬಜೆಟ್ ಸೈಜ್ ಅಂತ ಕರಿತೀವಿ, ಕನ್ನಡದಲ್ಲಿ ಗಾತ್ರ ಅಂತ ಕರಿತೀವಿ. ಇದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ, ಇಪ್ಪತ್ತಾರು ಇಪ್ಪ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಸುಮಾರು ಐದು ಪಾಯಿಂಟ್ ಐದು ಆರು ಪರ್ಸೆಂಟ್ ಗ್ರೋತ್, ಐದು ಪಾಯಿಂಟ್ ಐದು ಆರು ಪರ್ಸೆಂಟ್ ಗ್ರೋತ್. ಫಿಸ್ಕಲ್ ಡಿಫಿಸಿಟ್ಟು ನಾಲ್ಕು ಪಾಯಿಂಟ್ ಮೂರು, ಅಂದರೆ ಒಂದು ದೇಶದ, ಒಂದು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಆರೋಗ್ಯವಾಗಿರಬೇಕು ಅಂದರೆ ಮೂರು ಪರ್ಸೆಂಟ್ ಒಳಗಡೆ ಇರಬೇಕು, ತ್ರೀ ಪರ್ಸೆಂಟ್ ಒಳಗಡೆ ಇರಬೇಕು. ಆದರೆ ಇವರು ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು, ಕಳೆದ ವರ್ಷವೂ ಇಷ್ಟೇ ಇತ್ತು, ಮೂರು ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು,
ನಾ ನಾಲ್ಕು ಪಾಯಿಂಟ್ ನಾಲ್ಕಿತ್ತು, ಒಂದು ಕಮ್ಮಿ ಮಾಡೋದು.
ನಾಲ್ಕು ಪಾಯಿಂಟ್ ನಾಲ್ಕು, ಅದು ಅಂದಾಜು.
ಪರಿಷ್ಕೃತ ಒಂದು ಲಕ್ಷ ಕೋಟಿ ಕಡಿಮೆ ಆಯಿತು.
ನಾಲ್ಕು ಪಾಯಿಂಟ್ ನಾಲ್ಕೇ ಆಗ್ಬೋದು, ಐದೇ ಆಗ್ಬೋದು, ಆರೇ ಆಗ್ಬೋದು. ನಾಲ್ಕು ಪಾಯಿಂಟ್ ಮೂರು. ಸುಮಾರು ರೆವಿನ್ಯೂ ಡಿಫಿಸಿಟ್, ರಾಜಸ್ವ ಕೊರತೆ ಐದು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಕೋಟಿಗಳು, ಅಂದರೆ ಬಜೆಟ್ ಗಾತ್ರದ ಒಂದೂವರೆ ಪರ್ಸೆಂಟ್.
ಕಳೆದ ವರ್ಷ ಹೋಲಿಸಿದ್ರೆ ಈ ವರ್ಷ ಸುಮಾರು ಎಪ್ಪತ್ತು ಸಾವಿರ ಕೋಟಿಗಳು ಹೆಚ್ಚಾಗ್ತದೆ.
ಬೆಂಗಳೂರು
ರೆವಿನ್ಯೂ ಡಿಫಿಸಿಟ್, ಫಿಸ್ಕಲ್ ಡಿಫಿಸಿಟ್ಟು ನಾಲ್ಕು ಪಾಯಿಂಟ್ ಮೂರು, ರೆವಿನ್ಯೂ ಡಿಫಿಸಿಟ್ಟು ಐದು ಪಾಯಿಂಟ್ ಒಂಬತ್ತು ಎರಡು ಲಕ್ಷ. ಕರ್ನಾಟಕಕ್ಕೆ ಏನೇನೂ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಕರ್ನಾಟಕ ಒಂದೇ ಅಲ್ಲ, ದಕ್ಷಿಣ ಕರ್ನಾಟಕಕ್ಕೂ ಏನೂ ಕೊಟ್ಟಿಲ್ಲ.
ದಕ್ಷಿಣ ಭಾರತಕ್ಕೆ ಅಂತ
ದಕ್ಷಿಣ ಭಾರತ.
ಆಮೇಲೆ ದಕ್ಷಿಣ ಭಾರತಕ್ಕೆ ದಕ್ಷಿಣ ಭಾರತಕ್ಕೆ ಏನೂ ಕೊಟ್ಟಿಲ್ಲ. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ? ಚೊಂಬು ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಬಜೆಟು ಚೊಂಬು. ಎರಡೇ ಎರಡು ಭಾಳ ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು. ಒಂದು Bengaluru to Hyderabad,
Hyderabad,
Bengaluru Chennai, Chennai
Bengaluru to Chennai,
Bengaluru to Chennai,
ಅದು ಐದು ವರ್ಷದಲ್ಲಿ. Bengaluru to Chennai, Bengaluru to Hyderabad,
Hyderabad ಎರಡು train
Hyderabad, Bengaluru to Hyderabad, Bengaluru to Chennai.
Bengaluru to Chennai.
ಐದು ವರ್ಷದಲ್ಲಿ.
High speed rail ಹೇಳಿದ್ದಾರೆ, ಅದು ಐದು ವರ್ಷ.
High speed high speed train ಅದು ಐದು ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
That ಅದು ಐದು.
ಇದರಿಂದ ಕರ್ನಾಟಕಕ್ಕೆ ಏನು ಉಪಯೋಗ ಆಗಲ್ಲ.
Bureau report, S S V news, Bengaluru.